ನಾನು ಪರಶುರಾಮ್ ಕೆಂಗಾರ್, ವಾರ್ಡ್ ನಂಬರ್ 20, ಪುರೋಹಿತ್ ನಗರ, ಧಾರವಾಡ. ನಮ್ಮ ಅಭಿಪ್ರಾಯ ಏನೆಂದರೆ, ಈಗಾಗಲೇ ಕರೆದಿರುವ ವಾರ್ಡ್ ಸಮಿತಿ ಅರ್ಜಿಗಳನ್ನು ಪರಿಗಣಿಸಿ 5 ಅಥವಾ 5ಕ್ಕಿಂತ ಹೆಚ್ಚು ಅರ್ಜಿಗಳು ಎಲ್ಲ ವರ್ಗಗಳಿಂದ ಬಂದದ್ದನ್ನು ಪರಿಗಣಿಸಿ ವಾರ್ಡ್ ಸಮಿತಿಯನ್ನು ರಚಿಸಬೇಕು ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿಗೆ ಸಹಕಾರಿಯಾಗಲು ಸಹಾಯ ನೀಡಬೇಕು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಶಿಗ್ಗಾಂವ್ ಅಂತೇಳಿ, ವಾರ್ಡ್ ನಂಬರ್ 13, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಈ ವಾರ್ಡ್ ಸಮಿತಿ ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಪ್ರತಿ ಸಲ ನಮ್ಮ ಲಿಂಗರಾಜ್ ಶೆಟ್ಟರು ಆಮೇಲೆ ಅವ್ರ ಟೀಮು ಹೋಗಿ ಮೀಟಾಗಿ ಬರ್ತಾರೆ, ಅವು ಬೇರೆ ಏನಾದರೂ ಒಂದು ಹೇಳಿ ಕಳಿಸ್ತಾ ಇದ್ದಾರೆ. ಇವು ಯಾಕೆ ಅದರಿಂದ ಏನು ಸರ್ಕಾರಕ್ಕೆ ತೊಂದರೆ ಇದೆಯೋ ಅಥವಾ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ತೊಂದರೆ ಇದೆಯೋ ಏನು ಗೊತ್ತಾಗ್ತಾ ಇಲ್ಲ. ಇದು ನಾವು ಜನಸೇವೆ ಅಂತ ನಾವು ವಾಲಂಟ್ರಿಯಾಗಿ ಮಾಡ್ತಾ ಇದ್ರೂ ಅದಕ್ಕೆ ಹಿಂದೇಟಾಗ್ತಾಯಿದ್ದಾರೆ. ದಯಮಾಡಿ ಆ ಥರ ಆಗಬಾರ್ದು. ಅದ್ರ ಬಗ್ಗೆ ಜಲ್ದಿ ಆದಷ್ಟು ಬೇಗನೆ ವಾರ್ಡ್ ಸಮಿತಿ ರಚನೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕಾಗಿ ನಾನು ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.
ಈ ವಾರ್ಡ್ ಕಮಿಟಿ ಶೀಘ್ರವಾಗಿ ರಚಿಸಬೇಕು. ಯಾಕಂದರೆ ನಾವು ಈಗ ಸುಮಾರು 4-5 ವರ್ಷದಿಂದ ಇದೇನು ಹೋರಾಟ ನಡೆದಿದೆ, ಸರ್ಕಾರ ಅದನ್ನು ಪರಿಗಣಿಸಿ ಅದನ್ನು ಶೀಘ್ರವಾಗಿ ಅದನ್ನು ಮಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಾನು ಗೌತಮ್ ಬೇತಾಳ್ ಅಂತ, ವಾರ್ಡ್ ನಂಬರ್ 47, ಬೈಲಪ್ಪನವರ. ಈಗ ಹೇಳಿದಾಗೆ ವಾರ್ಡ್ ಸಮಿತಿಯನ್ನು ಬೇಗನೆ ರಚಿಸಬೇಕು. ಇಲ್ಲಾದರೆ ವಾರ್ಡ್ನಲ್ಲಿ ಡೆವಲಪ್ಮೆಂಟ್ ಆಗಲ್ಲ, ಯಾರ ಮಾತು ಯಾರೂ ಕೇಳಲ್ಲ. ದಯವಿಟ್ಟು ಇದಕ್ಕೆ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಒಂದೇನು ಸಭೆಯೊಳಗೆ ಒಂದು ವಾರ್ಡ್ ಸಮಿತಿಯನ್ನು ಮಾಡಬೇಕಂತೇಳಿ ಬಹಳಷ್ಟು ಸಲ ಚರ್ಚೆ ಆಗಿದೆ. ಮತ್ತು ಈ ವಿಷಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ನಮ್ಮ ಸಂತೋಷ್ ಲಾಡ್ ಅವರು ಸದ್ಯಕ್ಕೆ ನಮಗೆಲ್ಲ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಕಳೆದ 3 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದರೂ ಸದ್ಯಕ್ಕೆ ವಾರ್ಡ್ ಸಮಿತಿ ರಚನೆ ಯಾಕಾಗಿಲ್ಲ? ವಾರ್ಡ್ ಸಮಿತಿ ರಚನೆ ಮಾಡೋದ್ರಿಂದ ಏನಾಕತ್ತಂದ್ರೆ ಆಯಾ ವಾರ್ಡಿನ ಒಂದು ಅಭಿವೃದ್ಧಿ ಆಗಲಿಕ್ಕೆ ಅದು ಬಹಳಷ್ಟು ಪೂರಕವಾಗಿ ಸಹಾಯ ಸಹಕಾರವಾಗ್ತೈತಿ. ಈ ನಿಟ್ಟಿನಲ್ಲಿ ಬರುವಂತ ಒಂದು ಏನೋ ಒಂದು ವಾರ್ಷಿಕ ಒಂದು ಸಭೆಯೊಳಗ ಅಂದ್ರೆ ಒಂದು ಪ್ರತಿ ತಿಂಗಳ ಏನೋ ಒಂದು GB ನಡೀತಾ ಇದೆ. ಆ ಸರ್ವಸಾಧಾರಣ ಸಭೆಯೊಳಗ ವಾರ್ಡ್ ಸಮಿತಿ ಮಾಡಲಿಕ್ಕೆ ಒಂದು ತೀವ್ರವಾದಂತಹ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ವಾರ್ಡ್ ಸಮಿತಿ ಆಗೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದ್ರೆ ಇದರಿಂದ ಅನುಕೂಲ ಆಗ್ತೈತೆ. ಆ ನಿಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಂದು ಮಹಾಪೌರರಾಗಲಿ, ಉಪಮಹಾಪೌರರು ಮತ್ತು ಆಯುಕ್ತರು ಇದರ ಕಡೆ ಹೆಚ್ಚಿನ ಒಂದು ಲಕ್ಷ್ಯ ವಹಿಸಿ ವಾರ್ಡ್ ಸಮಿತಿ ಮಾಡಲು ಒಂದು ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಈ ಮೂಲಕ ನಾನು ಡಾಕ್ಟರ್ ಲಿಂಗರಾಜ್ ಅಂಗಡಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಧಾರವಾಡ.
ಹುಬ್ಬಳ್ಳಿ ಧಾರವಾಡ ವಾರ್ಡ್ ಕಮಿಟಿ ಬಳಗದವರು ಕಳೆದ 3 ವರ್ಷದಿಂದ ಈ ವಾರ್ಡ್ನಲ್ಲಿ ಸದಸ್ಯರನ್ನು ಸಾರ್ವಜನಿಕರಿಂದ ಆಯ್ಕೆ ಮಾಡಿದ ಸದಸ್ಯರನ್ನ ಅಲ್ಲಿ ಕಮಿಟಿ ಸೇರಿಸಿ ಒಂದು ಇದನ್ನು ಮಾಡ್ಬೇಕು, ರಚನೆ ಮಾಡ್ಬೇಕಂತ ಕಾನೂನದೊಳಗೈತಿ. ಕಾನೂನದೊಳಗೆ ಇದ್ದಿದ್ದು ಕೂಡ ಮಾಡ್ಬೇಕಾದ್ರೆ 3 ವರ್ಷ ಹೋರಾಟ ಮಾಡಿದ್ರೂ ಸರ್ಕಾರ ಆಗಲಿ ಅಥವಾ ಕಮಿಷನರ್ ಆಗಲಿ ಅದರ ಕಡೆ ಗಮನ ಕೊಟ್ಟಿಲ್ಲ ಅಂತಂದ್ರೆ ಭಾಳ ವಿಷಾದದ ಸಂಗತಿ. ಇದು ಪ್ರಜಾಪ್ರಭುತ್ವಕ್ಕೆ ವಿರೋಧಿಯಾದಂಥ ಇದು. ನೀವು ಮಾಡದೇ ಇರೋದಕ್ಕೆ ಕಾರಣ ಏನೋ, ಆ ಕಾರಣ ಕೊಡ್ರಿ. ಬಹುಶಃ ಇವ್ರು ಸಾರ್ವಜನಿಕರು ಸೇರಿ ನಿಮ್ಗೆ ಏನು ತೊಂದರೆ ಆಕತಿ, ಆ ತೊಂದರೆ ಏನು ಅನ್ನೋದನ್ನ ಹೇಳ್ರಿ ನೀವು. ಇಲ್ಲಾಂದ್ರೆ ಆ ತೊಂದರೆ ಒಳಗೆ ನೀವು ಒಬ್ಬರು ಭಾಗಿಯಾಗ್ತೀರಿ ಸಾರ್ವಜನಿಕರಿಗೆ ಎದುರು ಮಾಡೋದು. ನನ್ನ ಹಿರಿಯ ನಾಗರಿಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಕಮಿಷನರ್ ಸಾಹೇಬ್ಗೆ ಆಗಲಿ ಸರ್ಕಾರ ಕೇಳ್ಕೊಂತೀನಿ, ತಕ್ಷಣ ವಾರ್ಡ್ ಕಮಿಟಿ ನೀವು ಮಾಡಲೇಬೇಕು. ಯಾಕಂದ್ರೆ ಕಾನೂನುಬದ್ಧ, ಕಾನೂನೊಳಗೆ ಇದ್ದಿದ್ದ ಸರ್ಕಾರ ಮಾಡಲಿಲ್ಲ ಅಂದ್ರೆ ಕಾನೂನು ಬಿಟ್ಟು ಯಾರಿಗೆ ಹೆಲ್ಪ್ ಮಾಡ್ತೀರಿ ನೀವು? ಮಾಡಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮ್ಮ ಧೋರಣೆ ಸರಿಯಲ್ಲ. ಅದಕ್ಕೆ ಈಗ ತಕ್ಷಣ ಇದ್ರ ಬಗ್ಗೆ ಕ್ರಮ ಕೈಕೊಂಡು ವಾರ್ಡ್ ಸಮಿತಿ ಮಾಡದೆ ಹೋದ್ರೆ ನಮ್ಮ ಹಿರಿಯ ನಾಗರಿಕರ ಲಕ್ಷಾಂತರ ಬಳಗ ಈ ಹೋರಾಟಕ್ಕೆ ಜೊತೆಯಾಗಿ ನಾವು ಹೋರಾಟ ಮಾಡಬೇಕಾಗ್ತೈತಿ. ಅನೇಕ ಒಂದು ಹಿರಿಯ ನಾಗರಿಕರು ಕೂಡ ವಾರ್ಡ್ ಕಮಿಟಿ ಒಳಗೆ ಅರ್ಜಿ ಹಾಕಿದ್ದಾರೆ. ಅವ್ನು ಇಲ್ಲಿ ತನಕ ಪರಿಶೀಲನೆ ಆಗಿಲ್ಲ. ಮೇಲಿಂದ ಮೇಲೆ ಅರ್ಜಿ ಕರೆಯೋದು ಅರ್ಜಿ ಕರೆಯೋದು ಇದನ್ನ ಹೇಳಿ ಕಾಲಹರಣ ಮಾಡೋದು ಸರಿಯಲ್ಲ. ಅದಕ್ಕೆ ನಾನು ನಮ್ಮ ರಾಜ್ಯ ಸಂಘದ ಪರವಾಗಿ, ಹಿರಿಯ ನಾಗರಿಕರ ಪರವಾಗಿ ಸರ್ಕಾರಕ್ಕೆ, ಕಮಿಷನರ್ಗೆ ಮೊದಲು ರಿಕ್ವೆಸ್ಟ್ ಮಾಡ್ತೇನೆ, ತೀವ್ರವಾಗಿ ಇದನ್ನು ಮಾಡ್ರಿ. ಮಾಡದೆ ಹೋದ್ರೆ ನಾವು ಸಹಿತವಾಗಿ ಹೋರಾಟಕ್ಕೆ ಇಳಿಬೇಕಾಗತ್ತೆ ಅನ್ನೋ ಮಾತನ್ನು ನಾವು ತಮ್ಮ ಗಮನಕ್ಕೆ ತರ್ತಾ ಬರ್ತೀವಿ.
ನಮಸ್ಕಾರ, ನಾನು ಈರಣ್ಣ ಕಾಡಪ್ಪನವರು ಅಂತ ಹೇಳಿ. ಈಗ HDMC ವತಿಯಿಂದ ವಾರ್ಡ್ ಸಮಿತಿ ಮಾಡಬೇಕು ಅಂಥೇಳಿ ಒಂದಲ್ಲ ಎರಡಲ್ಲ 5 ಸಾರಿ ನಾವು ಅವರು ಕರೆದ್ರು. ಆದರೂ ಸಹಿತ ಯಾವುದೋ ಒಂದು ಕಾರ್ಯರೂಪಕ್ಕೆ ಬರಲೇ ಇಲ್ಲ. ಅದು ಯಾಕೆ ಬರಲಿಲ್ಲ ಗೊತ್ತಾಗಂಗಿಲ್ಲ. ಯಾಕಂತಂದ್ರೆ ವಾರ್ಡ್ ಸಮಿತಿಯೊಳಗೆ ಒಂದು ವಾರ್ಡ್ನಾಗ ಏನು ನಡೀತದೆ ಅಂತ ಅನ್ನೋದು ಒಂದು ಕರೆಕ್ಟ್ ಪಿಕ್ಚರ್ ಸಿಗ್ತದೆ. ಅದನ್ನ ಪಿಕ್ಚರ್ ಸಿಕ್ಕ ಮ್ಯಾಗೆ ಅದು ಅಭಿವೃದ್ಧಿಗೆ ಬೇಕಾದಷ್ಟು ಅನುಕೂಲ ಆಗ್ತದೆ ಅವರಿಗೆ. ಯಾಕಂದ್ರೆ ಎಲ್ಲೋ ಒಂದು ಮೂಲೆಯೊಳಗಿರ್ತದೆ, ಅದನ್ನು ನೋಡಿಲ್ಲ, ಹಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ ಅನ್ನೋದಕ್ಕಿಂತಲೂ ಇದೊಂದು ಮಾಡಿಬಿಟ್ರೆ ಒಂದು ಸುಧಾರಣೆ, ಹುಬ್ಬಳ್ಳಿ ಸುಧಾರಣೆ ಮಾಡಲಿಕ್ಕೆ ಒಳ್ಳೆಯ ಒಂದು ಮಾರ್ಗ ಅಂತಲೇ ಹೇಳ್ಬೋದು ಇದು ವಾರ್ಡ್ ಸಮಿತಿ. ಯಾಕಂದ್ರೆ ಈಗ ಸ್ಮಾರ್ಟ್ ಸಿಟಿ ಆದರೂ ಸಹಿತ ಮೊದಲು ಹೆಂಗಿತ್ತು ಅದಕ್ಕಿಂತ ಹಾಳಾಗ್ಬಿಟ್ಟಾವ ರೋಡ್ ಗೀಡೆಲ್ಲ. ಒಂದೊಂದು ಓಣಿಯೊಳಗೆ ನೋಡ್ಲಿಕ್ಕತ್ರ ಅಲ್ಲೇ ಕಸ ಬಿದ್ದಿರ್ತೈತಿ, ಅಲ್ಲೇ ನೀರೆಲ್ಲ ಹರಿತಿರ್ತೈತಿ, ಸರಿಯಾಗಿ ರೋಡ್ ಇರಂಗಿಲ್ಲ. ಆನಂತರ ಕನೆಕ್ಟಿವ್ ಒಂದೊಂದು ಈಗ ಗಟರ್ ಗಿಟರ್ ಮಾಡ್ಲಿಕ್ಕೆ ಹೋಗಿ ನಮ್ಮ ಓಣಿಯೊಳಗೆ ಒಂದು ಸಮಸ್ಯೆ ಅಂತಂದ್ರೆ ದೊಡ್ಡದು ಗಟರ್ ಮಾಡಿಬಿಟ್ಟಾರ, ಅಲ್ಲಿ ಓಣಿಯಿಂದ ಒಳಗೆ ಗಾಡಿನ ಬರಂಗಿಲ್ಲ, ಸುತ್ತ ಹಾಕಿ ತೊಗೊಂಬರ್ಬೇಕು, ಅಲ್ಲಿ ಸಂಧಿ ಸಂಧಿ ಇದಾವೆ. ಹೀಗಾಗಿ ಅದನ್ನು ವಾರ್ಡ್ ಸಮಿತಿ ಲಘು ಮಾಡಬೇಕು. ಮಾಡಿದ್ರೆ ಎಲ್ಲ ಒಂದು ನರ್ನಾಡಿಗಳು ಇದ್ದಂಗೆ ಒಂದೊಂದು ನರ್ನಾಡಿಗಳೊಳಗೆ ಏನೇನಾಗ್ತದೆ ಅಂತ ಅನ್ನೋದು ಗೊತ್ತಾಗ್ಬಿಟ್ರೆ ಅದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಹಾಯ ಆಗ್ತದೆ. ಅದನ್ನ ಬೇಗ ಆದಷ್ಟು ಬೇಗ ಮಾಡಲೇಬೇಕು.
ನಾವು ಎಚ್ ಖೇರೆ ಅಂಥೇಳಿ, ವಾರ್ಡ್ ನಂಬರ್ 69. ನಾವು ರಿಟೈರ್ ಆದರೂ ಕೂಡ ನಮ್ಮ ವಾರ್ಡ್ನಲ್ಲಿ ಸ್ವಚ್ಛತೆ ಕಾಪಾಡಬೇಕನ್ನುವಂಥ ಇಚ್ಛೆಯಿಂದ ನಾವು ವಾರ್ಡ್ ಕಮಿಟಿ ಮೆಂಬರ್ ಆಗಿದ್ದೀವಿ. ಆದರೆ ಎಲ್ಲ ಸೌಕರ್ಯದಿಂದ ನಮ್ಮದು ಅಲ್ಲಿ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಅದು ಎಷ್ಟೋ ನಾವು ರಿಕ್ವೆಸ್ಟ್ ಮಾಡಿದರೂ ಕಾರ್ಪೊರೇಷನ್ ಕೂಡ ನಾವು ಹೇಳಿದರೂ ಕೂಡ ಬರೀ ಆಗಿನ ತಾತ್ಪೂರ್ತಿಕ ಕೆಲಸ ಆಗ್ತದೆ. ಆದ್ರೆ ದಿನನಿತ್ಯದ್ದು ಇದು ಆಗೋದನ್ನೇ ಇಲ್ಲ. ಆದರೆ ನಮ್ಗೆ ಬಹಳ ತ್ರಾಸಾಗಿದೆ. ಯಾಕಂದ್ರೆ ಗಟ್ರ ಸ್ವಚ್ಛ ಇಲ್ಲ, ರೋಡ್ ಕ್ಲೀನಿಲ್ಲ, ಮತ್ತು ದನಗಳ ಕಾಟ ಭಾಳ ಇದೆ. ಅದಕ್ಕೋಸ್ಕರ ದಯಮಾಡಿ ಬಂದು ನಮ್ಮ ಗಟ್ರವನ್ನು ಸ್ವಚ್ಛ ಮಾಡಿ ಕೊಟ್ಟರೆ ನಮ್ಗೆ ಬಹಳ ಅನುಕೂಲ ಆಗ್ತದೆ ಅಂಥೇಳಿ ನಾವು ವಾರ್ಡ್ ಕಮಿಟಿ ಇದಕ್ಕೆ ಮೆಂಬರ್ ಆಗಲಿಕ್ಕೆ ಅದು ನಾವು ಸೇವೆ ಮಾಡಲಿಕ್ಕೆ ತಯಾರಿದ್ದೀವಿ ಸ್ವ ಇಚ್ಛೆಯಿಂದ. ಆದರೆ ನಮ್ಮ ಆದಷ್ಟು ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ಪ್ರೋತ್ಸಾಹ ಕೊಡ್ತೀವಿ. ದಯಮಾಡಿ ನಮ್ಮ ವಾರ್ಡ್ ಕಮಿಟಿ ಸ್ಯಾಂಕ್ಷನ್ ಮಾಡಿ ಇದನ್ನು ಮಾಡಿ ಆಡಳಿತ ತೊಗೊಂಬರ್ರಿ.
ನಿಮ್ಮದು ವಾರ್ಡ್ ನಂಬರ್ ಯಾವ್ದು ಹೇಳಿದ್ರಿ?
ವಾರ್ಡ್ ನಂಬರ್ 69, 69.
Thank you, thank you. Okay.
Sumitra Vithalrao Khaire ಅಂಥೇಳಿ. ನಾನು ರಿಟೈರ್ಡ್ ರೈಲ್ವೆ ಎಂಪ್ಲಾಯಿ. ರಿಟೈರ್ಡ್ ಆಗಿ 14 ವರ್ಷ ಆಯಿತು. ಆನಂತರ ಈಗ ನನಗೆ 75 ವರ್ಷ. ಈ ವಯಸ್ಸಿನಲ್ಲೂ ಕೂಡ ನನಗೆ ಸಮಾಜ ಸೇವೆ ವಾರ್ಡಿಂದ ಇದನ್ನು ಕಮಿಟಿಯಲ್ಲಿ ಮೆಂಬರಾಗಿ ನಾವು ಎಲ್ಲ ವಾರ್ಡಿಗೆ ಸ್ವಚ್ಛತೆಯನ್ನು ಕಾಪಾಡಬೇಕು. ಎಲ್ಲ ಮಹಿಳೆಯರಿಗಾಗಿ ಈಗ 50% ಎಲ್ಲ ಇದನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಹಿಳೆಯರು ಪಾತ್ರ ಹೆಚ್ಚಿಗೆ ವಹಿಸಬೇಕು. ಆಮ್ಯಾಗ ಮಹಿಳೆಯರಿಗಾಗಿ ನಾವು ದುಡಿಬೇಕು ಅನ್ನೋ ಒಂದು ಹಂಬಲ ನಮ್ಮಲ್ಲಿ ಇದೆ. ವಾರ್ಡ್ ಕಮಿಟಿ ಮಾಡೋದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ. ನಮ್ಮದು ವಾರ್ಡ್ ನಂಬರ್ 68, ಅದರಲ್ಲಿ ಉಪಮೇಯರಾದಂಥ ದುರ್ಗಮ್ಮ ಬೇಜ್ವಾಡ್ ಕೂಡ ಇದ್ದಾರೆ. ಅವರು ನಮ್ಗೆ ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ. ನಾವು ಅದನ್ನು ಉಪಯೋಗ ಮಾಡ್ಕೋಬೇಕು ಅನ್ನೋದು ಒಂದು ನಮ್ಮದಿದು. ಅದಕ್ಕೆ ಆದಷ್ಟು ಈ ವಾರ್ಡ್ ಕಮಿಟಿಯನ್ನು ಆದಷ್ಟು ಬೇಗನೆ ಮಾಡಬೇಕು, ಇದಕ್ಕೆ ಶಾಂಕ್ಷನ್ ಕೊಡಬೇಕು ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ತೇವೆ ಸರ್.
ನಮಸ್ಕಾರ, ನಾನು ಡಿ.ಬಿ ಕಸ್ತೂರಿ ಅಂತ ವಾರ್ಡ್ ನಂಬರ್ 43ರಲ್ಲಿ ವಾಸವಾಗಿದ್ದೇನೆ. 2015ರಿಂದ ಅಲ್ಲಿ ಮನೆ ಮಾಡಿ ಸ್ವಂತವಾಗಿ ವಾಸವಾಗಿದ್ದೇನೆ. ವಾರ್ಡ್ ಕಮಿಟಿ ಮೆಂಬರ್ ರಚನೆ ಮಾಡುವುದರಿಂದ ಅದರಲ್ಲಿ ನಮಗೆ ವೈಯಕ್ತಿಕವಾಗಿ ಏನಾದರೂ ಯಾವುದು ಲಾಭ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ವಾರ್ಡ್ ಕಮಿಟಿ ಸ್ಥಾಪನೆ ಮಾಡೋದ್ರಿಂದ ನಗರಸಭೆಗೆ ಇದರಿಂದ ತುಂಬ ಅನುಕೂಲ ಆಗ್ತದೆ. ಏಕೆಂದರೆ ನಗರಸಭೆಯವರು ಪ್ರತಿಯೊಬ್ಬ ಅಧಿಕಾರಿಗಳು ಪ್ರತಿಯೊಂದು ವಾರ್ಡ್ನಲ್ಲಿ ಬಂದು ಏನು ತೊಂದರೆ ಇದೆ, ಕುಂದುಕೊರತೆಗಳೇನು, ರಸ್ತೆ ಆಗಬೇಕಾ, ಬೀದಿ ದೀಪ ವ್ಯವಸ್ಥೆ ಆಗಬೇಕಾ, ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ, ನೈರ್ಮಲ್ಯ ಹೇಗಿದೆ ಎನ್ನುವ ಯಾವುದೇ ಒಂದು ವಿಚಾರ ಮಾಡಲಿಕ್ಕೆ ಅವರಿಗೆ ಆಗಲ್ಲ. ಆದ್ದರಿಂದ ನಾವು ವಾರ್ಡ್ ಕಮಿಟಿ ಮೆಂಬರಾಗಿ ನಾವು ಆಯ್ಕೆ ಆದರೆ ನಮ್ಮ ವಾರ್ಡಿನ ಪ್ರಗತಿಯ ಬಗ್ಗೆ ನಾವು ನಗರ ಪಾಲಿಕೆಗೆ ನಮ್ಮ ಸಹಾಯ ಹಸ್ತವನ್ನು ಚಾಚಬೋದು. ಇದರಲ್ಲಿ ನಮ್ಮದು ಯಾವುದೇ ಸ್ವಾರ್ಥ ಇಲ್ಲ.
ಇದು ಸೇವೆ ಮತ್ತು ಹುಬ್ಬಳ್ಳಿ ಧಾರವಾಡ ನಗರ ಪಾಲಿಕೆಗೆ ನಾವು ಸಹಾಯ ಹಸ್ತ, ಹೆಲ್ಪಿಂಗ್ ಹ್ಯಾಂಡ್ ಅಂತೇಳಿ ನಾವು ಕೆಲಸ ಮಾಡ್ಬೋದು. ಅದರಿಂದ ದಯವಿಟ್ಟು ಎಷ್ಟು ಸಾಧ್ಯ ಆಗಿದೆ ಅಷ್ಟು ಬೇಗ ಇದನ್ನು ಮುಂದೆ ತಡ ಮಾಡದೆ ಆದಷ್ಟು ಬೇಗ ವಾರ್ಡ್ ಕಮಿಟಿ ರಚನೆ ಮಾಡಬೇಕೆಂದು ನಾನು ಈ ಮೂಲಕ ವಿನಂತಿಸ್ತೇನೆ.
ನಾನು ಪ್ರೊಫೆಸರ್ ಕೆ.ಎಸ್. ಕೌಜಲಗಿ, ಲಿಂಗರಾಜ ನಗರ್ ಬಡಾವಣೆಯ ನಿವಾಸಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಯಲ್ಲಿ ವಾರ್ಡ್ ಸಮಿತಿಗಳನ್ನು ಮಾಡಬೇಕು ಅಂತ ಹೇಳಿ ಸುಮಾರು ಒಂದು ವರ್ಷದಿಂದ ಅರ್ಜಿಗಳನ್ನು ಸ್ವೀಕರಿಸಿ ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ. ಮತ್ತು ವಾರ್ಡ್ ಸಮಿತಿಗಳ ತಯಾರಾದರೆ ಕಾರ್ಪೊರೇಟರ್ ಮೇಲೆ, ಅಧಿಕಾರಿಗಳ ಮೇಲೆ ಏನೇನು ಆಗ್ತಾಯಿದೆ, ಯಾವ ರೀತಿಯಲ್ಲಿ ಕೆಲಸ ಆಗ್ತಾಯಿಲ್ಲ, ಕೆಲಸ ಆಗಿದೆ ಅಂತಕ್ಕಂಥ ಮಾಹಿತಿ ಪಡೆದು ಸಾರ್ವಜನಿಕರಲ್ಲಿ ಅಭಿಪ್ರಾಯ ಮೂಡಿಸಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಅದಕ್ಕಾಗಿ ಇವರು ಕಾರ್ಪೊರೇಟರ್ ಅಧಿಕಾರಿಗಳ ನಡುವೆ ಕೊಂಡಿಯಾಗಿ ಈ ಸಮಿತಿ, ವಾರ್ಡ್ ಸಮಿತಿ ಕೆಲಸವನ್ನು ಮಾಡ್ತವೆ. ಆದರೆ ಇದ್ರ ಬಗ್ಗೆ ಕಾರ್ಪೊರೇಟರ್ ಆಗಲಿ ಮತ್ತು ಅಧಿಕಾರಿಗಳಾಗಲಿ ಒಲವು ತೋರಿಸ್ತಾ ಇಲ್ಲ. ಆದಷ್ಟು ಬೇಗನೆ ವಾರ್ಡ್ ಸಮಿತಿಗಳು ಆದರೆ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ ಮತ್ತು ಸಾರ್ವಜನಿಕರ ಮೇಲೆ ಮತ್ತು ಕಾರ್ಪೊರೇಷನ್ ಮೇಲೆ ಜನರ ವಿಶ್ವಾಸ ಹೆಚ್ಚುತ್ತದೆ. ಅದಕ್ಕಾಗಿ ಆದಷ್ಟು ಬೇಗನೆ ವಾರ್ಡ್ ಸಮಿತಿಯನ್ನು ರಚನೆ ಮಾಡಿ ಹುಬ್ಬಳ್ಳಿಯ ಪ್ರಗತಿಗೆ ಸಹಕರಿಸಬೇಕೆಂದು ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
Thank you. ಹೇಳಿ ಸರ್.
ನನ್ನ ಹೆಸರು ಮಲ್ಲಿಕಾರ್ಜುನ್ ಕುಂಬಾರ್ ಅಂತೇಳಿ, retired government PU college lecturer ಆಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದೇ ರೀತಿ ನಂತರದಲ್ಲಿ ಈಗ ಹಿರಿಯ ನಾಗರಿಕರ ವೇದಿಕೆಯಲ್ಲಿ ಪುರುಷರ ವೇದಿಕೆಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈಗಾಗಲೇ ಹುಬ್ಬಳ್ಳಿ ಧಾರವಾಡದಲ್ಲಿ ವಾರ್ಡ್ ಸಮಿತಿಯ ಬಳಗ 3 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಲಿದೆ. ಆದರೆ ನಮ್ಮ ಒಂದು ಅಹವಾಲನ್ನು ನಮ್ಮ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಟರ್ ಮಹಾನಗರ ಪಾಲಿಕೆಯ ಆಯುಕ್ತರು ಅದನ್ನು ಯಾವುದೇ ಗಮನಕ್ಕೆ ತೆಗೆದುಕೊಳ್ಳದೆ ಇದ್ದುದರಿಂದ ನಮ್ಮ ಒಂದು ಬೇಡಿಕೆ ಕುಂಠಿತಗೊಂಡಿದೆ. ಅದೇ ರೀತಿ ನಮ್ಮ ಅಹವಾಲನ್ನು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ, ಅದೇ ರೀತಿ ಮೇಯರ್ಗೆ, ಉಪಮೇಯರ್ಗೆ ಎಲ್ಲರಿಗೂ ಕೂಡ ನಮ್ಮ ಅಹವಾಲನ್ನು ಅವರಿಗೆ ಸಲ್ಲಿಸಿದ್ದೇವೆ. ಆದಾಗ್ಯೂ ಕೂಡ ಅವರು ಒಂದು ತಡವಾಗಿ ನಮ್ಮ ಅಹವಾಲನ್ನು ಸ್ವೀಕರಿಸದೆ ಅದನ್ನು ಮುಂದಕ್ಕೆ ಹಾಕ್ತಾ ಇದ್ದಾರೆ. ಆದ ಕಾರಣ ನಮ್ಮ ವಾರ್ಡ್ ಸಮಿತಿಯ ಭಾಳ ಅತ್ಯಂತ ಅವಶ್ಯ ಇದೆ. ಯಾಕಂದರೆ ಇಲ್ಲಿ ನಾವು ಜನ ಒಂದು ಪ್ರತಿನಿಧಿಗಳಿಗೆ ಎಲ್ಲರಿಗೂ ಕಾರ್ಯ ಹಂಚಿ ಹೋದಾಗ ಮಾತ್ರ ನಮ್ಮ ವಾರ್ಡ್, ನಮ್ಮ ಕಾರ್ಪೊರೇಷನ್ನಿನ ಈ ವಾರ್ಡಿನ ಕಾರ್ಪೊರೇಟರ್ ಜೊತೆಗೆ ನಾವು ಕೈ ಜೋಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡೋದರಿಂದ ನಮ್ಮ ಒಂದು ಕಾರ್ಪೊರೇಷನ್ನ ಪ್ರತಿಯೊಂದು 82 ವಾರ್ಡುಗಳು ಕೂಡ ಅತ್ಯಂತ ಪ್ರಗತಿಯಲ್ಲಿ ಸಾಗಿ ನಮ್ಮ ಒಂದು ಕೆಲಸ ಕಾರ್ಯಗಳು ಅಭಿವೃದ್ಧಿಯಿಂದ ಸಾಗಲಿಕ್ಕೆ ಎಣೆಯಾಗ್ತಾವದ. ಆದ ಕಾರಣ ದಯವಿಟ್ಟು ಆಯುಕ್ತರು ಅದನ್ನು ಆದಷ್ಟು ಬೇಗನೆ ನಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡಿ ಅದಕ್ಕೆ ಒಂದು ಅಂತಿಮ ತೆರೆಯನ್ನು ಕಾಣಬೇಕು, ಅವರು ಮುಕ್ತಿಯನ್ನು ಕೊಡಬೇಕು ಅಂಥೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.